ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ಪಟ್ಟಣದ ರಾಜ್ಬಾಗ್ ಸವಾರ್ ಯಮನೂರು ಉರ್ಸುಗೆ ಚಾಲನೆ. ಇನ್ನೇನೋ ಕ್ಷಣಗಣನೆ. ಗಂಧದ ಮೆರವಣಿಗೆಗೆ ಇನ್ನೇನೋ ಕ್ಷಣಗಣನೆ. ಮಳೆರಾಯನ ಶುಭ ಸಿಂಚನ. ಗಂಧದ ಮೆರವಣಿಗೆಗೆ ಸ್ವಚ್ಛಗೊಳಿಸಿದಂತಹ ಮಳೆರಾಯ ಗಂಧದ ಮೆರವಣಿಗೆಯ ಚಾಲನೆಗೆ ಭೂತಾಯಿಯ ಒಡಲನ್ನು ಸ್ವಚ್ಛಗೊಳಿಸಿದಂತಹ ಮಳೆರಾಯ. ಕ್ಷಣಗಣನೆ ಆರಂಭ. ಉರುಸು ಚಾಲನೆಗೆ, ಗಂಧ ಮೆರವಣಿಗೆಗೆ ಇನ್ನೇನೋ ಕ್ಷಣಗಣನೆ. ಈಗಾಗಲೇ ಎಲ್ಲ ಭಕ್ತಾದಿಗಳು ತಮ್ಮ ಭಕ್ತಿ ಸಮರ್ಪಣೆಗಾಗಿ ಸಜ್ಜುಗೊಂಡಿದ್ದಾರೆ. ದರ್ಗಾ ಬಳಿ ಯಮನೂರ ಸ್ವಾಮಿ, ರಾಜ್ಬಾಗ್ ಸವಾರ್ ಯಮನೂರ ಸ್ವಾಮಿ ದರ್ಗಾದ ಬಳಿ ಭಕ್ತರೆಲ್ಲರೂ ಜಮೆಗೊಂಡಿದ್ದಾರೆ. ಭಕ್ತಿಯನ್ನು ಸಮರ್ಪಣೆ ಮಾಡ್ತಾ ಇದ್ದಾರೆ. ಹಿಂದೂಗಳು ಪೂಜೆಯನ್ನು ಸಲ್ಲಿಸಿದರೆ ಮುಸ್ಲಿಮರು ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇದೊಂದು ಹಿಂದೂ ಮುಸ್ಲಿಮರ ಭಾವೈಕ್ಯತೆಯ ಸಂಗಮದ ಬೆಸುಗೆ. ಇಂದು ಬೆಳಿಗ್ಗೆ 2 ಗಂಟೆಯಿಂದ ಶ್ರೀ ಸ್ವಾಮಿಯ ಭಕ್ತಿ ಸಮರ್ಪಣೆಯ ದೀಡ ನಮಸ್ಕಾರಗಳು, ಭಕ್ತರಿಂದ ದೀರ್ಘದಂಡ ನಮಸ್ಕಾರಗಳು. ಗಂಧದ ಮೆರವಣಿಗೆಗೆ ಇನ್ನೇನೋ ಕ್ಷಣಗಣನೆ. ಮಳೆರಾಯನ ಸಿಂಚನದಿಂದ ಸ್ವಚ್ಛಗೊಂಡಂತಹ ಬೀದಿಗಳು. ರಾಜ್ಬಾಗ್ ಯಮನೂರ್ ಸ್ವಾಮಿಯ ಉರುಸಿಗೆ ಶುಭ ಸೂಚನೆಯನ್ನ ನೀಡಿದಂತಹ ಮಳೆರಾಯ. ಇನ್ನೇನು ಕ್ಷಣಗಣನೆ ಆರಂಭ. ಗಂಧದ ಮೆರವಣಿಗೆಗೆ ಕ್ಷಣಗಣನೆ. ರಾತ್ರಿ ಇಡೀ ಕಾರ್ಯಕ್ರಮಗಳು, 3 ದಿನಗಳು ನಡೆಯುವಂತಹ ಒಂದು ಉರುಸು ಅತ್ಯಂತ ಭಕ್ತಿ ಸಮರ್ಪಣೆಯ ಭಾವೈಕ್ಯತೆಯ ಸಂಗಮ. ವಿಜಯನಗರ ಹೂವಿನ ಹಡಗಲಿ ಪಟ್ಟಣದಲ್ಲಿ ಜರುಗುವಂತಹ ಯಮನೂರ್ ಸ್ವಾಮಿ ಉರುಸು.
ಮಲ್ಲಿಗೆನಾಡು ಹೂವಿನ ಹಡಗಲಿ ಪಟ್ಟಣದಲ್ಲಿ ಹಜ್ರತ್ ರಾಜ್ಬಾಗ್ ಸವಾರ್ ಉರುಸು ದಿನಾಂಕ 20-3-2025ರಂದು ತುಂಬ ಶ್ರದ್ಧಾಭಕ್ತಿಯಿಂದ ಆಚರಿಸಲಾಗುತ್ತದೆ. ಸೂಫಿ ಸಂತ ಹಜ್ರತ್ ತಾಜುದ್ದೀನ್ ಬಾಬಾ ಅವರಿಗೆ ಯಮನೂರು ಸ್ವಾಮಿ ಎಂಬ ಹೆಸರು ಇದೆ. ಅವರು ಭೇಟಿ ನೀಡಿದ ಈ ತಾಣದಲ್ಲಿ ಹಿಂದೂಗಳು ಮತ್ತು ಮುಸ್ಲಿಮರು ಏಕಕಾಲದಲ್ಲಿ ಪೂಜೆ, ಪ್ರಾರ್ಥನೆ ಸಲ್ಲಿಸುವ ಮೂಲಕ ಭಾವೈಕ್ಯದ ಸಂದೇಶ ಸಾರುತ್ತಾರೆ.
ಸುಫಿ ಸಂತ್ ಹಜರತ್ ತಾಜುದ್ದೀನ್ ಬಾಬಾ ಅವರು ಹುಲಿಯ ಮೇಲೆ ಸವಾರಿ ಮಾಡುತ್ತಾ ಸೌಹಾರ್ದ ಯಾತ್ರೆ ಕೈಗೊಂಡಿದ್ದ ವೇಳೆ ಹೂವಿನ ಹಡಗಲಿಗೆ ಬಂದು ತಂಗಿದ್ದರು ಎಂಬ ಪ್ರತೀತಿಯೂ ಇದೆ. ಆ ಸ್ಥಳವೇ ಇಂದು ರಾಜ್ಬಾಗ್ ಸವಾರ್ ದರ್ಗಾ ಅಥವಾ ಗದ್ದುಗೆ ಆಗಿದೆ. ಅನೇಕ ವರ್ಷಗಳಿಂದ ಇಲ್ಲಿ ಧಾರ್ಮಿಕ ಸಾಮರಸ್ಯದಿಂದ ಉರುಸು ಆಚರಿಸಲಾಗುತ್ತಿದೆ. ನೀರಿನಲ್ಲಿ ಉರಿಯುವ ದೀಪ ಇಲ್ಲಿನ ವಿಶೇಷ. ಇದನ್ನು ನೋಡಲು ಭಕ್ತ ಸಾಗರವೇ ಇಲ್ಲಿ ನೆರೆದಿರುತ್ತದೆ. ಇದೊಂದು ಪವಾಡ ಎಂದೇ ಭಾವಿಸಲಾಗುತ್ತದೆ. ಪ್ರಿಯ ವೀಕ್ಷಕರೇ, ಇದು ಕಲ್ಯಾಣ ಕರ್ನಾಟಕ ಕನ್ನಡಿ ಸುದ್ದಿವಾಹಿನಿ. ನಿಮಗೆಲ್ಲರಿಗೂ ಕಲ್ಯಾಣ ಕರ್ನಾಟಕ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಪವಿತ್ರ ಶಿವಾನಂದಾಚಾರ್. ವಿಜಯನಗರ ಜಿಲ್ಲೆ ಮಲ್ಲಿಗೆನಾಡು ಹೂವಿನ ಹಡಗಲಿ ಪಟ್ಟಣದಲ್ಲಿ ಹಜ್ರತ್ ರಾಜ್ಬಾಗ್ ಸವಾರ್ ಉರುಸು ದಿನಾಂಕ 20-3-2025ರಂದು ತುಂಬ ಶ್ರದ್ಧಾಭಕ್ತಿಯಿಂದ ಆಚರಿಸಲಾಗುತ್ತದೆ. ಸೂಫಿ ಸಂತ ಹಜ್ರತ್ ತಾಜುದ್ದೀನ್ ಬಾಬಾ ಅವರಿಗೆ ಯಮನೂರು ಸ್ವಾಮಿ ಎಂಬ ಹೆಸರು ಇದೆ. ಅವರು ಭೇಟಿ ನೀಡಿದ ಈ ತಾಣದಲ್ಲಿ ಹಿಂದೂಗಳು ಮತ್ತು ಮುಸ್ಲಿಮರು ಏಕಕಾಲದಲ್ಲಿ ಪೂಜೆ, ಪ್ರಾರ್ಥನೆ ಸಲ್ಲಿಸುವ ಮೂಲಕ ಭಾವೈಕ್ಯದ ಸಂದೇಶ ಸಾರುತ್ತಾರೆ. ಸುಫಿ ಸಂತ್ ಹಜ್ರತ್ ತಾಜುದ್ದೀನ್ ಬಾಬಾ ಅವರು ಹುಲಿಯ ಮೇಲೆ ಸವಾರಿ ಮಾಡುತ್ತಾ ಸೌಹಾರ್ದ ಯಾತ್ರೆ ಕೈಗೊಂಡಿದ್ದ ವೇಳೆ ಹೂವಿನ ಹಡಗಲಿಗೆ ಬಂದು ತಂಗಿದ್ದರು ಎಂಬ ಪ್ರತೀತಿಯೂ ಇದೆ. ಆ ಸ್ಥಳವೇ ಇಂದು ರಾಜ್ಬಾಗ್ ಸವಾರ್ ದರ್ಗಾ ಅಥವಾ ಗದ್ದುಗೆ ಆಗಿದೆ. ಅನೇಕ ವರ್ಷಗಳಿಂದ ಇಲ್ಲಿ ಧಾರ್ಮಿಕ ಸಾಮರಸ್ಯದಿಂದ ಉರುಸು ಆಚರಿಸಲಾಗುತ್ತಿದೆ. ನೀರಿನಲ್ಲಿ ಉರಿಯುವ ದೀಪ ಇಲ್ಲಿನ ವಿಶೇಷ. ಇದನ್ನು ನೋಡಲು ಭಕ್ತ ಸಾಗರವೇ ಇಲ್ಲಿ ನೆರೆದಿರುತ್ತದೆ. ಇದೊಂದು ಪವಾಡ ಎಂದೇ ಭಾವಿಸಲಾಗುತ್ತದೆ. ಬುಧವಾರ ಅಂದರೆ ಇಂದು ರಾತ್ರಿ 9:30ರಿಂದ ಗಂಧ ಮಹೋತ್ಸವಕ್ಕೆ ವಿಜೃಂಭಣೆಯ ಮೆರವಣಿಗೆಯಲ್ಲಿ ತೆರಳಿ ಪವಿತ್ರ ಜಲವನ್ನು ತರಲಾಗುತ್ತದೆ. ವಂಶ ಪಾರಂಪರೆಯ ಮುಜಾವರರು ಬೆಳಗಿನ ಜಾವ ದರಗಾ ಕಟ್ಟೆಯ ಮೇಲೆ ನೀರಿನಲ್ಲಿ ದೀಪ ಬೆಳಗಿಸುತ್ತಾರೆ. ಪವಾಡ ರೀತಿಯಲ್ಲಿ ನಡೆಯುವ ಗಂಧ ಮಹೋತ್ಸವವನ್ನು ಸಾವಿರಾರು ಭಕ್ತರು ವೀಕ್ಷಿಸಿ ಭಕ್ತಿ ಭಾವದಿಂದ ನಮಿಸುತ್ತಾರೆ. ನಂತರ ಉರುಸು ಪ್ರಾರಂಭವಾಗುತ್ತದೆ. ಬೆಳಗಿನಿಂದ ಹಿಂದೂ ಮುಸ್ಲಿಮರು ದರ್ಗಾಕ್ಕೆ ತೆರಳಿ ಏಕಕಾಲಕ್ಕೆ ಪೂಜೆ ಪ್ರಾರ್ಥನೆಯನ್ನು ಸಲ್ಲಿಸುವುದರಿಂದ ರಾಜ್ಬಾಗ್ ಸವಾರ್ ದರ್ಗಾ ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಸಂಗಮವಾಗಿ ಕಂಡುಬರುತ್ತದೆ. ಅನೇಕ ಜಿಲ್ಲೆಗಳು ಸೇರಿದಂತೆ ನೆರೆಯ ಜಿಲ್ಲೆಗಳಾದ ಗದಗ್, ಹಾವೇರಿ, ದಾವಣಗೆರೆ ಹಾಗೂ ಸುತ್ತಮುತ್ತಲಿನ ಊರುಗಳಿಂದ ಅಪಾರ ಭಕ್ತಾದಿಗಳು ಪಾಲ್ಗೊಳ್ಳುತ್ತಾರೆ. ವಿವಿಧೆಡೆಗಳಿಂದ ಬರುವ ಭಕ್ತಾದಿಗಳು ದೀಡು ನಮಸ್ಕಾರ, ಕೊಬ್ಬರಿ ಉಪ್ಪುಗಳನ್ನು ಸುಡುವುದು, ಸಕ್ಕರೆ ಅರ್ಪಿಸಿ ಹರಕೆಗಳನ್ನು ತೀರಿಸುವ ಸಂಪ್ರದಾಯವಿದ್ದು, ಸ್ವಾಮಿ ಭಕ್ತಾದಿಗಳ ಬೇಡಿಕೆಗಳನ್ನು ಈಡೇರಿಸುತ್ತಾನೆ ಎಂಬ ನಂಬಿಕೆ ಇದೆ.
ನಂತರ ರಾತ್ರಿ ವೇಳೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಗಜಲ್ಗಳು, ಸವಾಲು ಪದಗಳು, ರಸಮಂಜರಿ ಕಾರ್ಯಕ್ರಮಗಳನ್ನು ಜರುಗುವವು ಹಾಗೂ ಟಗರಿನ ಕಾಳಗ, ವಿಶೇಷವಾಗಿ ಮಹಿಳಾ ಜಂಗಿ ಕುಸ್ತಿಗಳು ಜರುಗುವವು. ಉರುಸಿನಲ್ಲಿ ಖಾರ, ದಾಣಿ, ಸಿಹಿ ತಿನಿಸುಗಳು, ಅಂಗಡಿಗಳು ಸೇರಿದಂತೆ ವಿವಿಧ ಬಗೆಯ ಆಟಿಕೆ ಸಾಮಾನುಗಳು, ಮಕ್ಕಳಿಗೆ ಮೋಜು ಮಸ್ತಿ ಕೊಡುವ ಜೋಕಾಲಿ, ಜಾರುಬಂಡೆ, ಉಗಿಬಂಡೆಯಂತಹ ಅಂಗಡಿ ಮುಂಗಟ್ಟುಗಳು ತೆರೆದಿರುತ್ತವೆ. ಮಹಿಳೆಯರು, ಮಕ್ಕಳು, ಊರಿನಿಂದ ಬಂದ ಸಂಬಂಧಿಗಳು ಬಳೆ ಹಾಕಿಸಿಕೊಳ್ಳುವುದು ಹಾಗೂ ಸಿಹಿ ಪದಾರ್ಥ, ಖಾರದಾಣಿಯನ್ನು ತೆಗೆದುಕೊಂಡು ಹೋಗುವುದು ಕಂಡುಬರುತ್ತದೆ. ಒಟ್ಟಾರೆಯಾಗಿ ಹಡಗಲಿಯಲ್ಲಿ ಉರುಸು ಆರಂಭವಾಯಿತೆಂದರೆ ಒಂದು ವಾರದವರೆಗೆ ಊರಿನಲ್ಲಿ ಹಬ್ಬವೇ ಹಬ್ಬ, ಜಾತ್ರೆಯ ಸಂಭ್ರಮ ಎಲ್ಲೆಲ್ಲೂ ಮನೆ ಮಾಡಿರುತ್ತದೆ. ಧನ್ಯವಾದಗಳು.